ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. ಮೋಡನ್ ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, Chickpet Rajatha Complex ನಲ್ಲಿರುವಂತಹ ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್, ಆರಿ ವರ್ಕ್ ಎಲ್ಲ ಮಾಡ್ಕೊಡ್ತಾರೆ. ಅಂಡ್ ಸೀರೆಗಳು ಕೂಡ ಟಾಪ್ ನಾಚ್ ಆಗಿವೆ. 250 ರೂಪಾಯಿಂದ 50,000 ರೂಪಾಯಿ ತನಕ, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ ತನಕ ಎಲ್ಲ ತರ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಸೂಪರ್ ಅಲ್ಲ? ಎಸ್, ಅದು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸ್ ತಗೋಬಹುದು, ಬಲ್ಕ್ ಆಗ್ಬೇಕಾ ಬಲ್ಕ್ ಆಗಿ ತಗೋಬಹುದು. ಮದುವೆಗ, ಮುಂಜಿಗ, ಗೃಹ ಪ್ರವೇಶಕ್ಕ, ಸೀಮಂತಕ್ಕ, ಎಂಗೇಜ್ಮೆಂಟ್ಗ, ಎಂತಕ್ಕಾದ್ರೂ ಒಂದೇ ಅಂಗಡಿಯಲ್ಲಿ ಎಲ್ಲಾ ತರ ಶಾಪಿಂಗ್ ಕೂಡ ಮುಗಿಸ್ಕೋಬಹುದು. ಸೂಪರ್ ಆಗಿರುವಂತ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾ,
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ,
ಇದು ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್. ಈ ಎರಡು ಶಾಪ್ ಮಾತ್ರ ನಮ್ದಿರುತ್ತೆ, ಬೇರೆ ನೇಮ್ನಲ್ಲಿ ಯಾವುದೇ ರೀತಿಯ ಶಾಪ್ಗಳು ನಮ್ಮಲ್ಲಿ ಇರಲ್ಲ.
ಸೂಪರ್.
ಈ ಎರಡು ಶಾಪ್ ಬಂದು ನಮ್ದು Rajatha Complex ಅಲ್ಲೇ ಬರುತ್ತೆ, Bengaluru Chickpet Rajatha Complex. Rajatha Complex ಅಲ್ಲಿ ಗ್ರೌಂಡ್ ಫ್ಲೋರ್ ಒಂದು ಶಾಪ್ ಬರುತ್ತೆ, ಫಸ್ಟ್ ಫ್ಲೋರ್ ಒಂದು ಶಾಪ್ ಬರುತ್ತೆ. ಇದು ನಮ್ಮ ಶಾಪ್ಗಳು, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು, ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು. ಇದ್ರ ಜೊತೆಗೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ, ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ ಸಾರೀಸು 250 ರೂಪಾಯಿಂದ 50,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ ವರ್ಗು, ಜೊತೆಗೆ ಆರಿ ವರ್ಕು, ಬ್ಲೌಸ್ ಸ್ಟಿಚಿಂಗ್ ಇದೆಲ್ಲ ಕೂಡ ನಮ್ಮಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಓಕೆ.
ಜೊತೆಗೆ ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpetಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನೀವು ಇಲ್ಲಿ ಬಂದು ನಮ್ಮ Rajatha Complex ಎಂಟ್ರಿ ಆದಾಗ ಆ ಮೆಟ್ಲು ಹತ್ತ ಟೈಮ್ನಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಲಿಕ್ಕೆ ಹೋಗ್ಬೇಡಿ. ಕೇಳಿದ್ರೆ ನಿಮಗೆ 100% ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಾವ್ ಹೇಳೋದನ್ನ ಪ್ಲಸ್ ಪಾಯಿಂಟ್ ಆಗಿ ಇಟ್ಕೊಂಡು ಇನ್ನೂ ಜಾಸ್ತಿ ಫೋರ್ಸಬ್ಲಿ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ.
ಹ್ಮ್
ಹಾಗಾಗಿ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತದೆ, ಆ ನಂಬರ್ ಬೇಕಾದ್ರೆ ಕಾಲ್ ಮಾಡಿದ್ರು ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ. ಜೊತೆಗೆ ನಮ್ಮ ಯೂಟ್ಯೂಬ್ ಲಿಂಕ್ ಅಲ್ಲಿ ನಮ್ಮ Google map link ಕೂಡ ನಿಮಗೆ ಕೊಟ್ಟಿರ್ತೀವಿ, ಆ ಲಿಂಕ್ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿ ಬಂದಿದ್ದೀನಿ 2,000 ರೂಪಾಯಿಂದ 3,000 ರೂಪಾಯಿ ಬಿಲೋ, ಅಂದ್ರೆ 2,000ರಿಂದ 2,800 ರೂಪಾಯಿವರೆಗೂ ಏನೇನು ಐಟಮ್ ಬರುತ್ತೆ ಆ ಐಟಮ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು 2000 ರುಪೀಸ್ ಅಲ್ಲಿ ಕಡಿಯಾಲ್ ಕಾಂಟ್ರಾಸ್ಟ್, ಅಂದ್ರೆ ಕುಟ್ಟು ಕಾಂಟ್ರಾಸ್ಟ್ ಸಾರಿ 2,000 ರೂಪಾಯಿನಲ್ಲಿ ಒಂದ್ ಸೈಡ್ ಬಿಗ್ ಒಂದ್ ಸೈಡ್ ಸ್ಮಾಲ್.
ಓಕೆ ಸರ್. ವಾ,
ಈ ಸಲ ಅಂತೂ ಸೂಪರ್ ಪ್ರೈಸ್ ಅಲ್ಲಿ ಸೂಪರ್ ಆಗಿರ್ತಕ್ಕಂಥ ಐಟಮ್ಗಳನ್ನ ಈ ಸಲ ಕೊಡ್ತಾ ಇದೀನಿ.
ಹಾಂ, ಎಸ್.
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ, 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ಮೇಲೆ ತಗೊಂಡ್ರೆ ಆಟೋಮೆಟಿಕ್ಲಿ ಒಂದು ಈ ಸ್ಟೇಟ್ಲಿ ನಿಮ್ಗೆ ಒಂದು ಗಿಫ್ಟ್ ಸಾರಿ ಕೂಡ ಬರುತ್ತೆ.
ಹ್ಮ್ ಹ್ಮ್
ಒಳ್ಳೆ ಪ್ರೈಸ್ ಅಲ್ಲಿ ಒಂದು ಸೂಪರ್ ಐಟಮ್ ಕೊಡ್ತಾ ಇದೀನಿ, ಬನ್ನಿ ನೋಡಿ ಖರೀದಿ ಮಾಡಿ. ಐಟಮ್ ನ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ. ಈ ಸಲ ಅಂತೂ ತುಂಬಾ ಚೆನ್ನಾಗಿದೆ ಐಟಮ್.
ಸರ್, ಆ ಫ್ರೀ ಸ್ಯಾರಿ ಅನ್ನೋದು ಸೂಪರ್ ಆಗಿದೆ ಸರ್. 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದು ಸ್ಯಾರಿ ಫ್ರೀ.
ಹೌದು ಹೌದು ಮೇಡಮ್,
ಅದನ್ನು ಕೂಡ ನಿಮ್ಮ ಸೆಲೆಕ್ಷನ್ಗೆ, ಲೈಕ್ ಇಷ್ಟು ಕಲೆಕ್ಷನ್ಸ್ ಇದೆ, ಯಾವ್ದ್ರಲ್ಲಿ ಬೇಕಾದ್ರೂ ನೀವು ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದೆರಡು ಮೂರು ಸೆಕ್ಷನ್ನೇ ಅದಕ್ಕೆ ಬಿಟ್ಟಿದ್ದಾರೆ.
ಹೌದು.
ನಿಮ್ಗೆ ಯಾವ್ದು ಕಲರ್ ಇಷ್ಟ ಆಗುತ್ತೋ ನೀವೇ ಸೆಲೆಕ್ಟ್ ಮಾಡ್ಕೋಬಹುದು. ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇದ್ದೀವಿ. ಈ ಸೀರೆಗಳಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೂರ್ತು ಸಾರಿ ಕೂಡ ನಿಮ್ಗೆ 2000 ರೇಂಜ್ಗೆ ಸಿಕ್ಬಿಡುತ್ತೆ ನೋಡಿ.
ಎಸ್.
ಎಲ್ಲ ಎಕ್ಸಲೆಂಟ್ ಇದೆ ಸಾರೀಸ್ ಈ ಸಲ ಅಂತೂ ನಿಮ್ಗೆ ಸೂಪರ್ ಸೂಪರ್ ಐಟಮ್, ಬೆಲೆ ಕೂಡ ನಿಮ್ಗೆ ತುಂಬಾ ಕಡಿಮೆ, 2,000 ರೂಪಾಯಿನಲ್ಲೇ ಕೊಡ್ತಾ ಇದ್ದೀವಿ ಈ ಸಲ.
ಹಾ, ಓಕೆ.
ವೆರೈಟೀಸ್ ಅಂತೂ ಈ ಸಲ ಸಖತ್ತ ಇದೆ 2000 ರುಪೀಸ್ಗೆ.
ಹ್ಮ್ ಹ್ಮ್
ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ ಐಟಮ್.
ಎಸ್. ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಏನು ನೋಡ್ತಾ ಇದ್ರೆ ಇದರೆಲ್ಲ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಬಡ್ಜೆಟ್ ಫ್ರೆಂಡ್ಲಿ ಆಗಿದೆ. ಇದು ನೀವು ಹೊರಗಡೆ ಹೋದ್ರೆ ಅಂದರೆ ಲೈಕ್ ನಿಮಗೆ ಒಂದು ಲೈಕ್ 3000 ಆ ಥರ ಕಾಣುತ್ತೆ. ಅಂತ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಸಖತ್ ಹೋಲ್ಸೇಲ್ ಪ್ರೈಸಲ್ಲಿ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ರೆ. ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಅವೈಲೇಬಲ್ ಇದೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಮಾಡ್ಕೋಬೋದು. ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ಗೆ ಅಥವಾ ಓನ್ ಯೂಸ್ಗೆ ಕೂಡ ಇದನ್ನು ತುಂಬಾ ಸೂಪರ್ ಆಗಿರುತ್ತೆ, ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ 2200 ರುಪೀಸ್ ಅಲ್ಲಿ ಒಂದು ಸೆಲೆಬ್ರಿಟಿ ಸಾರಿ. ಅಂದ್ರೆ ಒಂದು 25-30 thousand rupees ಅಲ್ಲಿ ಏನ್ ಉಡ್ತೀರಾ, ಆ ಸಾರಿನ ನಾನು ನಿಮ್ಗೆ ಇಮಿಡಿಯೇಟ್ ಅಲ್ಲಿ ನಿಮ್ಗೆ 2200 rupees ಕೊಡ್ತಾ ಇದೀನಿ.
ಹೌದು. ಓಕೆ
ಎಕ್ಸಲೆಂಟ್ ಸಾರಿ ಅಂತ ಹೇಳ್ಬೋದು. ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿದೆ.
ಓಕೆ.
ತುಂಬಾ ಸಾಫ್ಟ್ ಕ್ಲಾತ್, ವೆರೈಟಿ ಕೂಡ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಸಾರಿ. ಯಾಕಂದ್ರೆ ಕೆಲವರೆಲ್ಲ ಈ ತರ ಸಾರೀಸ್ಗಳೆಲ್ಲ ಹಾರ್ಡ್ ಆಗಿದೆ ಅನ್ಕೊಂಡ್ಬಿಡ್ತಾರೆ. ಇದು ಬಂದು ಸಾಫ್ಟ್ ಆಗಿ ಬರುತ್ತೆ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಸಾಫ್ಟ್ ಆಗಿ ಬರುತ್ತೆ. ಮೆಟೀರಿಯಲ್ ಕೂಡ ಹಾರ್ಡ್ ಅಂತೂ ಬರೋದೇ ಇಲ್ಲ. ನೋಡಿ, ಟಿಶ್ಯೂ ಅಂದ್ರೆ ಕೆಲವರು ಹಾರ್ಡ್ ಕಾಂಬಿನೇಷನ್ ಅನ್ಕೊಂಡ್ಬಿಡ್ತಾರೆ. ಎಲ್ಲ ಬಂದು ಫ್ಯಾನ್ಸಿ ಕಲರ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಥರ ಲೈಕ್ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಆಬ್ವಿಯಸ್ಲಿ ನೀವು ಬರಬೇಕಾಗಿರುವಂಥ ಜಾಗನೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು. ನೋಡ್ತಾ ಇದ್ರೆ ಎಷ್ಟು ಯುನೀಕ್ ಕಲೆಕ್ಷನ್ಸ್ ಮತ್ತು ಪ್ಯಾಟ್ರನ್ಸ್ ಬಂದಿದೆ ಅಂತ.
ಸೂಪರ್ ಆಗಿದೆ ಸಾರಿ.
ಸೊ ಬಡ್ಜೆಟ್ ಫ್ರೆಂಡ್ಲಿ ಕೂಡ. ಎಷ್ಟು ಸರ್ ಪ್ರೈಸ್ ಹೇಳಿದ್ರೆ?
2200. ಈ ಡಿಸೈನ್ ನೀವು ಅಬ್ಸರ್ವ್ ಮಾಡ್ಬೋದು, ಈ ಕ್ವಾಲಿಟಿ, ಈ ಡಿಸೈನ್ ನಿಮ್ಗೆ ಈ ಬೆಲೆಗೆ ತುಂಬಾನೇ ವರ್ತಬಲ್ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
2200 ರೂಪಾಯಿ.
ಅಷ್ಟು ಚೆನ್ನಾಗಿದೆ ಸಾರಿ ಇದು. ವೆರೈಟಿನೂ ಕೂಡ ಲೇಟೆಸ್ಟ್. ಈ ಡಿಸೈನ್ ಅಂತೂ ಸೂಪರ್ ಆಗಿದೆ ಮೇಡಮ್. ಇದು ಸೋಬಾಕನ್ ಡಿಸೈನ್ ಅಂತ ಫುಲ್ ಲೇಟೆಸ್ಟ್ ನೋಡಿ, ತುಂಬಾ ಚೆನ್ನಾಗಿದೆ. ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ, ವೆರೈಟಿನೇ ಡಿಫರೆಂಟ್, ಒಂದಕ್ಕಿಂತ ಒಂದು ಸಖತ್ತ ಇದೆ ಸಾರಿ ನೋಡಿ.
ಎಸ್.
ಇದ್ರ ಬೆಲೆ ಬಂದು ನಿಮ್ಗೆ 2200 ರೂಪಾಯಿ ಆಗಿದೆ.
ಸೊ ಫ್ರೆಂಡ್ಸ್, 2200 ರುಪೀಸ್ಗೆ ಈ ಸ್ಯಾರಿ ಸಿಂಪ್ಲಿ ವರ್ತ್ ಅಂತ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು 2400 ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಸಾರಿ. ಈ ಸಲ ಅಂತೂ ರಿಯಲ್ ಆಗಿ ಹೇಳ್ತೀನಿ, ಕೊಡ್ತಾರ ಪ್ರತಿಯೊಂದು ಐಟಮು ಡಿಫ್ರೆಂಟೇ.
ಎಸ್.
ಬೆಲೆನೂ ಕಡಿಮೆ ಕೊಡ್ತಾ ಇದೀನಿ, ಐಟಮ್ ಕೂಡ ಸೂಪರ್ ಆಗಿದೆ. ಬರೀ ಮಾತ್ಗೋಸ್ಕರ ಹೇಳ್ತಿಲ್ಲ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ನಾನು ಏನಕ್ಕೆ ಈ ತರ ಹೇಳ್ತಾ ಇದೀನಿ ಅಂತ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ನೀವು ತಗೊಳ್ಳೇಬೇಕು ಅಂತ ಏನಿಲ್ಲ.
ಹ್ಮ್
ಇಲ್ಲಿ ಚಿಕ್ಕಪೇಟೆಗೆ ಬಂದ ಒಂದ್ ವಿಸಿಟ್ ಮಾಡಿ, ಜಸ್ಟ್ ವೆರೈಟೀಸ್ ನೋಡಿ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ತಗೊಳ್ಳಿ, ಅಂದ್ರೆ ಬೇಡ.
ಹ್ಮ್
ಈಗ ಅಲ್ದ್ರೆ ಇನ್ನೊಂದ್ಸಲ ಬಂದಾಗ ತಗೊಳ್ಳಿ. ಐಟಮ್ ನೋಡಿ ಹೇಗಿದೆ. 2400 ರೂಪಾಯಿಗೆ ಓವರ್ ಆಲ್ ಸಾರಿ ಡಿಸೈನ್ ಬಂದು ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಡಿಸೈನ್.
ಹ್ಮ್
ಇದು ಬಂದು ಬ್ಲೌಸ್ ಬರುತ್ತೆ.
ಓಕೆ.
ತುಂಬಾನೇ ಚೆನ್ನಾಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 2400 ರೂಪಾಯಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸ್. ಮುಹೂರ್ತದ ಕಲರ್ ಇಂದ ಹಿಡಿದು ಪ್ರತಿಯೊಂದು ಕಲರ್ಸ್ ಕೂಡ ಎಕ್ಸಲೆಂಟ್ ಇದೆ ನೋಡಿ. ಆ ಡಿಸೈನ್ ಅಬ್ಸರ್ವ್ ಮಾಡ್ಬೇಕು ನೀವು, ಆ ಕ್ವಾಲಿಟಿ ಕೈಯಲ್ಲಿ ಫೀಲ್ ಮಾಡ್ಬೇಕು ನೀವು, ಅಷ್ಟು ಚೆನ್ನಾಗಿ ನೋಡಿ ಕಲರ್ಸ್ಗಳು ಹೆಂಗಿದೆ. ಪೇಟಲ್ ಕಲರ್ಸ್ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ, ಗ್ರೇ ಕಲರ್ಸ್ ನೋಡಿ, ಎಲ್ಲ ವೆರೈಟಿ ಆಗಿದೆ ಕಲರ್ಸ್ಗಳು ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು.
ಹೌದು,
ಬ್ಯೂಟಿಫುಲ್ ಆಗಿದೆ ಸೀರೆಗಳು. ಲೈಕ್ ಒಂದೊಂದು ಯುನೀಕ್ ಡಿಸೈನ್ಸ್ಗಳಿದೆ. ಇದೆಲ್ಲ ಬಂದ್ಬಿಟ್ಟು ಅಫೋರ್ಡೆಬಲ್ ಪ್ರೈಸ್ ಕೂಡ ಆಗಿದೆ.
ಪ್ರೈಸ್ ಕೂಡ ರೀಸನಬಲ್, ಬಿಗ್ ಬಾರ್ಡರ್ ಇದೆ. ಬೆಲೆನೂ ಕೂಡ ನಿಮಗೆ 2400 ರೂಪಾಯಿಗೆ ಕೊಡ್ತಾ ಇದ್ದೀನಿ ನೋಡಿ.
ಎಸ್, ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಎಂಗೇಜ್ಮೆಂಟ್ ಅಂದ್ಬಿಟ್ಟು ಯಾವುದೇ ಫಂಕ್ಷನ್ಸ್ ಇದ್ರು ಸಹ ನೀವು ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಬೋದು. ಸೊ ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಪರ್ಚೇಸ್ ಮಾಡಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 2600 ರೂಪಾಯಿ.
ಓಕೆ.
ಅಂಡರ್ 200 ವೇರಿಯೇಷನ್ ಅಲ್ಲಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ವೆರೈಟೀಸ್ ಕೊಡ್ತಾ ಇದೀನಿ.
ಹಾಂ ಹಾಂ.
ಬನ್ನಿ ನೋಡಿ ಖರೀದಿ ಮಾಡಿ.
ಹ್ಞೂ ಹ್ಞೂ
ಎಕ್ಸಲೆಂಟ್ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಡಿಸೈನರ್ ವೇರ್ ಸಾರಿ, ಇದು ಕಂಪ್ಲೀಟ್ ಸಾರಿ ಡಿಸೈನ್ ವೇರ್.
ಹ್ಞೂ ಹ್ಞೂ.
ಇದು ಬಂದು ಒಂದು ತೇರ್ ತರ ಮಾಡಿಸಿರೋದು ಡಿಸೈನ್ ಇದು.
ಓಕೆ
ರಥ ತರ ಬರುತ್ತೆ, ರಥವರ ಆ ತರ ಡಿಸೈನ್ ಇದು. ಲೇಟೆಸ್ಟ್ ವೆರೈಟಿ. ಇದ್ರ ಬೆಲೆ ಬಂದು ನಿಮಗೆ 2600 ರೂಪಾಯಿ ಆಗಿರುತ್ತೆ.
ಓಕೆ.
ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ ಮೇಡಮ್, ನೋಡ್ಬೇಕಿದು ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ sir.
ಹ್ಞೂ ಹ್ಞೂ.
Variety of collections, colours ಅಂತೂ super duper colours.
So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ.
ಹೌದು,
ಸೊ ಸರ್ ಹೇಳ್ದಂಗೆ it's like complimented saris ಅಂತಲೇ ಹೇಳ್ಬೋದು. ಇದೆಲ್ಲ ಬಂದ್ಬಿಟ್ಟು ಯಾರಾದರೂ ಉಟ್ರಿ ಅಂದರೆ ನಿಮಗೆ ತುಂಬಾ ಕಾಂಪ್ಲಿಮೆಂಟ್ಸ್ ಬರುತ್ತೆ. ಸೊ ಆ ಥರ ತುಂಬಾ ಯುನೀಕ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ಗಳನ್ನ ತೊಗೊಂಬಂದಿದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ಬನ್ನಿ ನೋಡಿ. ಬರೋಕ್ಕಾಗದೇ ಇರುವಂಥ ಸಿಚುವೇಶನ್ ಇದ್ದಲ್ಲಿ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಡುಂಜೋ ಮುಖಾಂತರ ಕೂಡ ಇರುತ್ತೆ. ಆ್ಯಂಡ್ ವಿಡಿಯೋ ಕಾಲ್ ಸೆಲೆಕ್ಷನ್ ಇದೆ. ಹೇಗೆ ಬೇಕಾದರೂ ಪರ್ಚೇಸ್ ಮಾಡ್ಕೊಬೋದು. ತುಂಬಾ ಆಪ್ಷನ್ ಇದೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡಲಿಕ್ಕೆ. Not only store visit, ನೀವು ಅಂಗಡಿಗೆ ಬಂದೇ ಪರ್ಚೇಸ್ ಮಾಡಬೇಕು ಅನ್ನೋ ಅಗತ್ಯ ಇರೋದಿಲ್ಲ. ಸೊ ನೀವು ಯಾವ ಊರಿಂದ ಬೇಕಾದರೂ ಕುತ್ಕೊಂಡೇ ಫೋನಲ್ಲೇ ಕೂಡ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಬೋದು. ಸೊ ಆನ್ಲೈನ್ ಪೇಮೆಂಟ್ ಇರುತ್ತೆ, ಬಟ್ 100% ಟ್ರಸ್ಟ್ ವರ್ತಿ, ಸೂಪರ್ ಆಗಿದೆ. ಸೊ ಈ ಸೀರೆಗಳು ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ.
ಜೊತೆಗೆ ನಾನು ಇನ್ನೊಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಸಾಕಷ್ಟು ಕಸ್ಟಮರ್ಸ್ಗಳು ಏನ್ ಮಾಡ್ತಾರೆ ಅಂದ್ರೆ ಬೇರೆ ಕಡೆ ತಗೊಂಡ್ಬಿಟ್ಟಿರ್ತಾರೆ, ತಗೊಂಡಾದ್ಮೇಲೆ ಬರ್ತಾರೆ, ಬಂದ್ಬಿಟ್ಟೆ ಅಂತಾರೆ, ಸಾರ್ ನಾವು ತಗೊಂಡ್ಬಿಟ್ವಿ, ಇದನ್ನ ತುಂಬಾ ಕಾಸ್ಟ್ಲಿ ಕೊಟ್ಬಿಟ್ವಿ ಅಂತಾರೆ.
ಹಾಂ. ಹ್ಞೂ ಹ್ಞೂ
ದಯವಿಟ್ಟು ನಾನು ನನ್ನ ಬಗ್ಗೆ ಹೊಗಳ್ಕೊಳ್ಳೋಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ, ಬನ್ನಿ ನೋಡಿ ಚೆಕ್ ಮಾಡಿ ತಗೊಳ್ಳಿ ಅಂತ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಬಂದು ಒಂದ್ಸಲ ವಿಸಿಟ್ ಮಾಡಿ, ಆ ಪ್ರೈಸ್ ನೋಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಬೇಡ.
ಹ್ಞೂ. ಹೌದು.
ನಾನು ಅದಕ್ಕೋಸ್ಕರ ಹೇಳ್ತೀನಿ, ಒತ್ತಿ ಒತ್ತಿ ಹೇಳ್ತೀನಿ, ದಯವಿಟ್ಟು ಬಂದು ನೋಡಿ ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ನೋಡಿ.
ಓಕೆ.
ಇದ್ರ ಬೆಲೆ ಬಂದು 2600 ರೂಪಾಯಿ ಮಾತ್ರ ಆಗಿರುತ್ತೆ.
ಸೂಪರ್. ಹಾಂ ಸರ್.
ಮೇಡಮ್, ಈಗ ನೆಕ್ಸ್ಟ್ ಒಂದು ಡಿಸೈನರ್ ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು designer celebrity saree, different variety, ತುಂಬಾನೇ ಚೆನ್ನಾಗಿದೆ, ವೆರೈಟಿ ಆಗಿದೆ.
ಓಕೆ
ಇದು ವೆರೈಟಿನೇ ಡಿಫ್ರೆಂಟ್, ಜಸ್ಟ್ ಅಬ್ಸರ್ವ್ ಮಾಡೋದು. ಟ್ರೈಯಾಂಗಲ್ ಸ್ಟೈಲು ಮತ್ತೆ ಸ್ಕ್ವೇರ್ ಆಗಿ ಕೊಟ್ಟಿದ್ದಾರೆ.
ಓಕೆ
ಜೊತೆಗೆ ಅದರ ಸೆಂಟರ್ ಒಂದು ಫ್ಲವರ್ ಬಹಳ ಚೆನ್ನಾಗಿ ಬರುತ್ತೆ.
ಓಕೆ
ಪಲ್ಲು ಕೂಡ ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್. ಇದ್ರ ಬೆಲೆ ಬಂದು 2800 ರೂಪಾಯಿ ಆಗಿರುತ್ತೆ, 2800.
ಓಕೆ. 2800.
ಜೊತೆಗೆ ಕಲರ್ಸ್ಗಳು ಬರೋ ಕಲರ್ಸ್ಗಳು ಪ್ರತಿಯೊಂದು ಕಲರ್ಸು ಎಲ್ಲ ಪೇಸ್ಟಲ್ ಕಲರ್ಸ್, ಯಾವುದು ಕಾಮನ್ ಕಲರ್ಸ್ ಬರಲ್ಲ ನೋಡಿ. ಇದೆಲ್ಲ ಒಂದಕ್ಕಿಂತ ಒಂದು super super designs, latest varieties.
Yes.
Colour ಆಗ್ಬೋದು, ಡಿಸೈನ್ ಆಗ್ಬೋದು, ಟೋಟಲ್ ನ್ಯೂ ಆಗಿದೆ ಇದು.
ಇದೆಲ್ಲ ಆಕ್ಚುಲಿ ನಾವು ಹೋಲ್ಸೇಲ್ ಅಲ್ಲಿ ಕೊಡ್ತಾ ಇದೀನಿ, ಅಷ್ಟು ಚೆನ್ನಾಗಿ ಸೇಲ್ ಆಗ್ತಾ ಇದೆ ಐಟಮ್ ಇದು. ತುಂಬಾನೇ ಹೋಲ್ಸೇಲ್ ಅಲ್ಲಿ ಹೋಗ್ತಾ ಇದೆ. ನಾನು ಹಾಗಾಗಿ ನಮ್ಮ ಕಸ್ಟಮರ್ಗೂ ಕೂಡ
ರೀಸೆಲ್ಲರ್ಸ್ ಕೂಡ ತುಂಬಾ ಜನ ಬರ್ತಾರಲ್ಲ ಸರ್?
ಎಸ್ ಮೇಡಮ್, ರೀಸೇಲರ್ಸ್ ಸಾಕಷ್ಟು ಜನ ಬರ್ತಾರೆ. ಬಟ್ ನಾನು ಹೋಲ್ಸೇಲ್ ದರದಲ್ಲಿ ರಿಟೇಲ್ ವ್ಯಾಪಾರ ಅಲ್ಲ.
ಹಾ, ಹೌದು.
ಯಾಕಂದ್ರೆ ನಾನು ನಿಮಗೆ ರಿಟೇಲ್ ಕೊಡ್ತಾ ಇದೀನಿ ಅಂದ್ರೂ ಕೂಡ ನಿಮ್ಗೇನು ಹೋಲ್ಸೇಲ್ ಬೆಲೆಯಲ್ಲೇ ಕೊಡ್ತಾ ಇದೀನಿ. ಅದನ್ನ ರಿಟೇಲ್ ಪ್ರೈಸ್ ಅಲ್ಲಿ ನಾನು ನಿಮಗೆ ಕೊಡ್ತಿಲ್ಲ, ಹೋಲ್ಸೇಲ್ ದರದಲ್ಲಿ ರಿಟೇಲ್ ವ್ಯಾಪಾರ.
ಹಾ. ಛೇ.
ಒಂದಕ್ಕಿಂತ ಸೂಪರ್ ಕಲರ್ಸ್ ಎಲ್ಲ. ಇದ್ರ ಬೆಲೆ ಬಂದು ನಿಮಗೆ 2800 ರೂಪಾಯಿ ಆಗುತ್ತೆ. Complete designer sarees.
S, so friends, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2800 ರೂಪಾಯಿ ಅಂದ್ರೆ ಬಿಲೋ 3000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Okay sir, super.